ಯುಗಾದಿ ಹಬ್ಬದ ಹಿಂದಿನ ದಿನ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ N R S layout Nayak ಲೇಔಟಲ್ಲಿದ್ದೀನಿ. ಹಿರಿಯೂರು channel ಪಕ್ಕ ಇರೋದು. ಸಮೀಪ ಗಣೇಶ ಸುಬ್ರಹ್ಮಣ್ಯ ದೇವಸ್ಥಾನಕ್ಕಿಂತ ಸ್ವಲ್ಪ ಮುಂದೆ. ನೋಡಿ ಹೇಗಿದೆ ಏರಿಯಾ. ಈಗ ಬೋರ್ವೆಲ್ ತೆಗಿಸ್ತಾ ಇದ್ದೀವಿ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಹೊಸ ಮನೆಗಳಾಗ್ತಾ ಇದ್ದಾವೆ ಸೈಟಲ್ಲೆಲ್ಲ. ಹಂಗೇ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹೇಗಿದೆ ನೋಡಿ, ಹೇಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಅಲ್ಲಿ ಕಾಣ್ತಿದೆಯಲ್ಲ ಅದೇ ಎನ್ ಆರ್ ಎಸ್ ಲೇಔಟು. ಇಲ್ಲೇನು ಬೋರ್ವೆಲ್ ಕಾಣ್ತಿದೆ ಅದೀಗ ಹೊಸದಾಗಿ ಬೋರ್ವೆಲ್ ತೆಗಿಸ್ತಾ ಇರೋದು ಸೈಟಲ್ಲಿ. ಅದಕ್ಕೆ ಒಂದು ವಿಡಿಯೋ ಇರಲಿ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಎಲ್ಲ ಅಲೈನ್ಮೆಂಟ್ ಮಾಡ್ಕೊಳ್ತಾ ಇದ್ದಾರೆ. ಈ ವಿಡಿಯೋನ ಆಮೇಲೆ ಮುಂದೆ ವರಿಸ್ತೀನಿ. ಈಗ ಇಲ್ಲಿಗೇನೆ ಕಾರ ಹತ್ತಂ ಕಾರ ಕ್ಯಾವ ವಿಡಿಯೋ ಕಡಲೆ ಪಾನಿ ಆಯ ಕಾಡ್ಕು ಸಿಕ್ಕಿ
आया। हाँ, वो एक इसमें वो ये दो रिंगा पानी कर रहे हैं, वो कच्चे कच्चे अब भी कच्चे कच्चे को आया।
ಪಾನಿ ನವೇ ಅಭಿ ಕತ್ತ ಜಾನಕತೆ
क्या खड़ो कोई
ನೋಡಿ ಏರಿಯಾ. ಇದು ಹೊಸ ಮನೆ ಅದು.
तू क्या होता हुआ नहीं वो बेचारा।
ಹಾ ನವೇ ಕಾಡ್ಕು ಅಭಿ ಕತ್ತ ಜಾನಕತವ ಅಬ್ ಕೆತ್ತ ರಿಂಗ್ ಪಾಡಿ ಹತ್ತಂಕ
अगर हुआ वो
ಇನ್ನು ಸ್ವಾಮಿ ಓಕೋನ್ ಅತಂಕ ಬಾಜು ನಿಂತ್ಕೊಂಡ್ರೆ ಕೇಸಿಂಗ್ ಪೈಪ್ ಸಣ್ಣ ಪಿ ಸಿ ಪೈಪ್ ಪಾತ್ರೆ ಕೊಟ್ಟಿದ್ವಿ ನೋಡಿ. ಎಲ್ಲಿ ಹೋಗಿ ಒಂದೂರು ಕಟ್ಟಿ ಅಂತ ಇದೆಲ್ಲ ಹೇಗೆ ಹೋಗ್ತಾ ಇದೆ ನೋಡಿ. ಅಲ್ಲಿ ಕೇಸಿಂಗ್ ಪೈಪಲ್ಲಿ ಕಾಣ್ತಾ ಇದೆ. ಎರಡು ಪೈಪಿಗೆ ನೀರು ಚಿಮ್ಮಿದೆ ಅಂತ ಹೇಳ್ತಾ ಇದ್ದಾರೆ.
கேசிங் எழுபது அடிண்ணா.
ಕೇಸಿಂಗ್ ಕೇಸಿಂಗ್ ಎಪ್ಪತ್ತಡಿ ಮೂರುವರೆ ಪೈಪ್
ಹಾಂ
ஃபுல்லாவே லூஸு.
ಲೂಸ್ ಐತಲ್ಲಣ್ಣ, ಒಟ್ಟಿ ಕಲ್ಬರೋವರೆಗೂ ಹೊಡಿತಾರೆ.
ಹಾಂ
ಆಮೇಲೆ ನಾವೇ ಬೇಡ ಅಂತ ಹೇಳಿ ಕಮ್ಮಿ ಇಟ್ಟಿಸಿದ್ರೆ ಮೂರು ನಿಮಿಷ ಲೂಸ್ ಇರುತ್ತಲ್ಲ, ನೀರು ಬಂದು ಬಂದು ಮ್ಯಾಗಡೆ ಬಂದು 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 ಮಣ್ಣು ಒಳಗೆ ಬರುತ್ತೆ, ಪೈಪ್ ತೆಗಿಯಕ್ಕೆ ಬರಲ್ಲ.
ಇನ್ನೂ ಇಳಿಸ್ಬೇಕಾ ಕ್ಯಾಸಿಂಗು? ಇನ್ನೂ ಇಳಿಸ್ಬೇಕಾ? ಆಯ್ತಾ?
ಇಲ್ಲ ಆಯ್ತು, ಮೂರುವರೆ ಕೇಸಿಂಗ್.
ಮೂರುವರೆ ಕ್ಯಾಸಿಂಗ. ಹಾಂ,
ಲೂಸ್
ಓ ದಾಲ್ನಾಚೆ.
ನೀವು ಈಗ ಬೇಡ ಅಂತ ಇಳಿಸಿದ್ರು ಆಮೇಲೆ ನಿಮಗೆ ಎಡವಟ್ಟು ಕೇಸಿಂಗ ಕಮ್ಮಿ ಮಾಡ್ತೀವಿ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಮಾಡಿದ್ರೆ நாளை வீடு கட்டுனதுக்கு அப்புறம் திருப்பியும் திருப்பி நீங்க இதே தான் வேலை செய்யணும்.
ಹಾಂ, ಸಾಡೆ ತೀನ್ ಪೈಪ್.
அது டபுள் காசு ஆகும்.
हाँ,
ಮೋಟ್ರ್ ಒಂದು ಒಳ್ಳೆ ಲೂಸ್ ಆದ್ರೆ ಮಟ್ಟಿ ಎಲ್ಲ
पानी मिल्को नहीं माँ,
மண்ணு பூரா லாக் ஆகும்.
ಉಳ್ಳ ಮೋಟ್ರ್ ಹಿಡಿದು ಬಿಟ್ಟಿದೆ.
पानी मिल्को है
மோட்டர் மேலே வராது, கீழே வராது.
ಕೇಸಿಂಗ್ ಈಗ ಎಪ್ಪತ್ತು करके बोले
वो ये साढ़े तीन पाइप को सत्तर अड़ी, ऐसा साढ़े तीन पाइप, ऐसा तीन दल को इसका आधा।
हाँ देखिए।
हाँ, वो एक लेंथ बीस अड़ी रहता नहीं, ये बीस अड़ी। हाँ, ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತೀನಿ. ಲಾಸ್ಟಿಗೆ ನೀರು ಬಂದ್ಮೇಲೆ ಈ ವಿಡಿಯೋನ ಕ್ಲಿಪ್ನ ಕಂಟಿನ್ಯೂ ಮಾಡಿ ಹಾಕ್ತೀನಿ. ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. Thank you so much.